ಸೋಮಣ್ಣ, ಊರವರೆಲ್ಲ ನನ್ನ ಬಗ್ಗೆ ಇನ್ನೇನ್ ಮಾತಾಡ್ತಾವ್ರೆ? ಹೇಳು ಹೇಳು ಬೇಗ.
ಅಜ್ಜಿ, ಸೋಮಣ್ಣ ಎಲ್ಲಿ? ಸೋಮಣ್ಣ ಆಗ್ಲೇ ಪರಾರಿ.
ಹಾಳಾದೋನು. ಆ ಊರಲ್ಲೆಲ್ಲ ಏನೇನ್ ಮಾತಾಡ್ತಾವ್ರೆ ಅಂತ ಹೇಳೋದ್ ಬಿಟ್ಟು ಆಗ್ಲೇ ಕಾಲ್ಕಿತ್ತು ಎಲ್ಲ ಓಡೋಗ್ಬಿಟ್ಟವನಲ್ಲ, ಯಾ ಬಾರಲ್ಲಿ ಕೂತವನ ಆಗ್ಲೇ. ಯೂಟ್ಯೂಬ್ ರಮಕ್ಕ, ನಾನು ಬಹು ಖುಷಿಯಾಗಿದ್ದೀನಿ. ಇವತ್ತು ಒಂದ್ ಒಳ್ಳೆ ರೀಲ್ಸ್ ಮಾಡ್ಬಿಡೋಣ. ಈ ಶಾಂತಮ್ಮನ ಮನೆ ಬೇರೆ ಬಂದ್ಬಿಟ್ಟಿದ್ದೀನಿ. ಅವಳು ಹೊಟ್ಟೆ ಉರ್ಕೊಂಡು ಇಲ್ಲೇ ಸತ್ತ ಬಿಡ್ಬೇಕು, ಹಂಗ್ ರೀಲ್ಸ್ ಮಾಡ್ಬಿಡೋಣ.
ಅಜ್ಜಿ, ಅಜ್ಜಿ, ನನ್ಗೂನು ಟ್ರೆಂಡಿಂಗ್ ಅಲ್ಲಿರೋ ಹಾಡ್ಗೆ ರೀಲ್ಸ್ ಮಾಡ್ಬೇಕು ಅಂದ್ರೆ ಬೋ ಇಷ್ಟ ಕಣಜ್ಜಿ. ಅಕ್ಕ, ಇವತ್ತು ಬೇಡ ಅನ್ಬೇಡ, ಒಂದು ಎರಡ್ ಸ್ಟೆಪ್ ಹಾಕ್ಬಿಡದೆ ಇವತ್ತು ನನ್ ಪಿಂಕಿ ಜೊತೆ. ಲೇ ಗೂಬೆ ಕಣ್ಣೋನೆ, ನೀನ್ ಸ್ಟೆಪ್ ಆದ್ರೂ ಹಾಕು, ತಿಪ್ಪೆಗೆ ಕಸ ಆದ್ರೂ ಹಾಕು, ನಂಗೆ ಅದೆಲ್ಲ ಬೇಕಾಗಿಲ್ಲ. ನಾನಂತೂ ಮನೆಗೆ ಹೋಗೋದೆ ಇವಾಗ. ಲೇ ಪಿಂಕಿ, ನಾನು ತಿಪ್ಪೆ ಕಸ ಹಾಕಕ್ಕೆ ಎಮ್ಮೆ ಅಲ್ಲ ಕಣಲೇ, ಮಂಜ ಮಂಜ. ನಾನು ಫುಲ್ ಜೋಶಲ್ಲಿರೋ ಮಂಜ ಕಣಲೇ.
ಅಜ್ಜಿ, ನಾನು ಇವತ್ತು ಬಹು ಖುಷಿಯಾಗಿದ್ದೀನಿ. ಒಂದು ಹಾಡಿಗೆ ರೀಲ್ಸ್ ಮಾಡ್ಬಿಡೋಣ ಇವತ್ತು. ಏ ಯೂಟ್ಯೂಬ್ ರಮಕ್ಕ, ರೀಲ್ಸ್ ಮಾಡೋದೇ ಆದ್ರೆ ನನ್ನ ಶತ್ರು ಮನೆ ಮುಂದೆನೆ ಮಾಡ್ಬೇಕು. ಅವಳು ಹೊಟ್ಟೆ ಉರ್ಕೊಂಡ್ ಸಾಯ್ಬೇಕು. ಅಜ್ಜಿ, ತುಂಬಾ ದಿನದಿಂದ ನಮ್ಮ ಫ್ಯಾನ್ಸ್ ಎಲ್ಲ ನಿಮ್ಮ ಅಜ್ಜಿ ಕೈಲಿ ರೀಲ್ಸ್ ಮಾಡಿಸು ಮಾಡಿಸು ಅಂತ ಮೆಸೇಜ್ ಮಾಡ್ತಾವ್ರೆ. ಒಳ್ಳೆ ಸ್ಟೆಪ್ ಹಾಕ್ಬಿಡಜ್ಜಿ ಇವತ್ತು. ಏ ಯೂಟ್ಯೂಬ್ ರಮಕ್ಕ, ಅದ್ಯಾವ್ದೋ ಕೈ ಮುಂದಕ್ಕೆ ನೀಡ್ಬಿಟ್ಟು ಬಂಗಾರಿ ಬಂಗಾರಿ ಅಂತಾರಲ್ಲ, ಇವಾಗ ಟ್ರೆಂಡಿಂಗ್ ಸಾಂಗು, ಅದನ್ನ ಹಾಕು ಯೂಟ್ಯೂಬ್ ರಮಕ್ಕ. ಹಾ ಹಾ, ಮುದಿಗುಬೆ, ಈ ವಯಸ್ಸಲ್ಲಿ ಕೈ ಕಾಲು ಮುಖ ಕಣ್ಣೆಲ್ಲ ಮುಂದಕ್ಕೆ ಮಾಡ್ಬಿಟ್ಟು ಡ್ಯಾನ್ಸ್ ಆಡೋದು ಆಡ್ಬೇಕಾ ನಿಂಗೆ?
ಅಜ್ಜಿ, ಅದು ಕೈ ಮುಂದಕ್ಕೆ ಮಾಡಿ ಆಡೋ ಡ್ಯಾನ್ಸ್ ಅಲ್ಲ, ಅದು ಬ್ಯಾಂಗಲ್ ಬಂಗಾರಿ ಅಂತ ಸೂಪರ್ ಸಾಂಗು.
ಆ ಕಂತೆಗೆ ತಕ್ಕ ಬಂತೆ ಅಂತ ಇವನೊಬ್ಬ ಮನೆ ಆಳ್ ನನ್ ಮಗನೇ. ಇವನಿಂದನೇ ನಾನ್ ಮದ್ವೆ ಆಗೋ ಹುಡುಗ ಮಿಸ್ ಆಗಿದ್ ನನ್ಗೆ. ಇವನು ಇವ್ನ್ ಕಂಡ್ರೆ ಸಾಕು ನನ್ಗೆ ಕೋಪ ಕೋಪ ಬತ್ತೈತೆ. ಏ ಮಜಾ, ಅದೇ ಆಡು ಕಡಲೆ, ಅದು ಸೂಪರ್ ಆಗೈತೆ, ಅದಕ್ಕೆ ಡ್ಯಾನ್ಸ್ ಆಡ್ಬಿಡೋಣ ಕಡಲೆ ಮಜಾ. ಹಾ, ಈ ಮೂತಿಗೆ ಡ್ಯಾನ್ಸ್ ಬೇರೆ ಕೇಡು, ಕುಂತ್ರೆ ಎದಳಕ್ಕಾಗಲ್ಲ, ಎದ್ರೆ ಕುಂತ್ಕೊಳಕ್ಕಾಗಲ್ಲ, ಹಂಗೆ ಕತ್ತು ಕಣ್ಣು ಮೂಗೆಲ್ಲ ಹಂಗೆ ಹಿಡ್ಕೊಂಡ್ಬಿಡ್ಬೇಕು ನೋಡಿ ಇವಳಿಗೆ.
ಅಜ್ಜಿ, ಅದು ನಮ್ಮ ಹುಡುಗಿ ಪಿಂಕಿನ್ ನೋಡಿ ಡ್ಯಾನ್ಸ್ ಆಡೋದು ಕಣಜ್ಜಿ. ನೀನು ಯಾರನ್ನ ನೋಡಿ ಡ್ಯಾನ್ಸ್ ಆಡ್ತೀಯ ಅಜ್ಜಿ? ನೀನು ಬ್ಯಾರೆ ಬ್ಯಾರೆ ಹಾಡ್ನ ಚೂಸ್ ಮಾಡ್ಕೊಳಜ್ಜಿ.
ಲೇ ಮಜಾ, ನಾನು ಜ್ಯೂಸ್ ಮಾಡೋದ್ ಹೇಳ್ತಾ ಇಲ್ಲ ಕಣಲೇ, ರೀಲ್ಸ್ ಮಾಡೋದ್ ಹೇಳ್ತಾ ಇದ್ದೀನಿ ನಾನು. ನಾನು ಇವಾಗ ಡ್ಯಾನ್ಸ್ ಆಡ್ಬೇಕು, ನಂಗೆ ಒಳ್ಳೆ ಮೂಡ್ ಬಂದ್ಬಿಟ್ಟೈತೆ, 4 ಸ್ಟೆಪ್ ಹಾಕ್ಲೇ ಬಿಡ್ಬೇಕು ಕಣಲೇ. ಈ ಮುದಿಗುಬೆ ಏನಾನ ಸ್ಟೆಪ್ ಹಾಕಿದ್ರೆ ಆಕಾಶ ಭೂಮಿ ಎರಡು ಒಂದಾಗ್ಬಿಡ್ತದೆ, ಅಪಾಚಿ ಅಪಾಚಿ ಆಗೋಯ್ತಾಳೆ ಇವಳು.
ಅಯ್ಯೋ ಅಜ್ಜಿ, ನಾನೊಂದ್ ಹೇಳಿದ್ರೆ ನಿಂಗೊಂದ್ ಅರ್ಥ ಮಾಡ್ಕೊಳ ಇದ್ಯಾ? ಅಕ್ಕ, ಯೂಟ್ಯೂಬ್ ರಮಕ್ಕ, ನಿಮ್ಮ ಅಜ್ಜಿಗೆ ಸ್ವಲ್ಪ ತಿಳಿಯಂಗ್ ಹೇಳಕ್ಕ.
ಈ ಮುದಿಗುಬೆಗೆ ತಿಳ್ಕೊಂಡಿದ್ದಿದ್ರೆ ನನ್ನ ಮದ್ವೆ ಕಾಲ್ ಮಾಡ್ತಾ ಇದ್ವಿ ಇವಳು. ಒಂಚೂರು ತಲೆಯಲ್ಲಿ ಬುದ್ಧಿ ಇಲ್ಲ ಇವಳಿಗೆ, ಗೊಬ್ಬರ ಗೊಬ್ಬರ ಐತೆ ತಲೆ ಒಳಗೆ. ಅಜ್ಜಿ, ಅದು ನೀನು ಬೇರೆ ಆಡ್ ತಗೊಂಡು ಡ್ಯಾನ್ಸ್ ಆಡು ಅಂತ ಹೇಳ್ತಾವನೆ ಕಣಜ್ಜಿ ಅಷ್ಟೇ. ಅವನೇನು ಜ್ಯೂಸು ಎಲ್ಲ ಮಾಡ್ತೀನಿ ಅಂತ ಹೇಳಿಲ್ಲ. ಏ ಮಜಾ, ಅದೇ ಹಾಡಿಗೆ ಡ್ಯಾನ್ಸ್ ಆಡ್ತೀನಿ ಕಣಲೇ, ಸುಮ್ನೆ ಇರಲೇ, ಸುಮ್ನೆ ಇರೋ. ಏ ಮಜಾ, ಎಲ್ಲಾರು ರೀಲ್ಸ್ ಮಾಡಿದ್ರೆ ಮೊಬೈಲ್ ಯಾರೋ ಇಟ್ಕೊಳ್ಳೋರು?
ಅಕ್ಕ, you don't worry, Mangamma ಅಜ್ಜಿ ಫುಲ್ ಫ್ರೀ ಆಗವ್ರೆ. ಅವ್ರು ಕೊಟ್ಬಿಟ್ರೆ ಸಾಕು, ನಾವೆಲ್ಲ ಡ್ಯಾನ್ಸ್ ಮಾಡಿದ್ರೆ ಮಂಗಮ್ಮ ಅಜ್ಜಿ ಫುಲ್ ಶೂಟಿಂಗ್ ರೆಡಿ ಮಾಡ್ಬಿಡ್ತಾರೆ.
ದರಿದ್ರ ನನ್ನ ಮಗನೇ ಮಂಜ, ಹುಡುಗನ ಕೈನ ನನ್ನ ಕೈಲಿ ಕೊಟ್ಟು ಮದುವೆ ಮಾಡಿ ಅವ್ರ ಮನೆಗೆ ಕಳ್ಸು ಅಂದ್ರೆ ಇದು ಯಾವ್ದೋ ಕಿತ್ತೋಗಿರೋ ಮೊಬೈಲ್ ಇಟ್ಕೊಳಕ್ ಕೊಡ್ತಾನಲ್ಲ ಇವನು, ಏನ್ ಮಾಡ್ತೀಯ ಇವನ್ಗೆ? ಲೇ ಮಂಗಮ್ಮ, ಇದ್ಯಾಕೆ ಮೂತಿನ ಕೋತಿ ಟೀಕಾ ಮಾಡ್ಕೊಂಡಂಗ್ ಮಾಡ್ಕೊಂಡಿದ್ಯಲೇ? ಬಾರೇ ಮೊಬೈಲ್ ಹಿಡ್ಕೋ, ಈ ಅದೃಷ್ಟ ನಿಂಗೆ ಎಲ್ಲೂ ಸಿಕ್ಕಲ್ಲ, ನಾವೇ ಕೊಡ್ತಾ ಇದೀವಿ. ಬಾ, ನಾವು ರೀಲ್ಸ್ ಮಾಡ್ತೀವಿ, ನೀನು ಮೊಬೈಲ್ ಹಿಡ್ಕೊಂಡು ನಿಂತ್ಕೋ. ಏ ರಾಜಮ್ಮ, ನೀವೆಲ್ಲ ಸೇರ್ಕೊಂಡು ನಂಗೆ ಎಷ್ಟು ಒಳ್ಳೇದು ಮಾಡಿದ್ದೀರಾ, ಇಷ್ಟು ಮಾಡ್ಕೊಳ್ತಿದ್ರೆ ಹೆಂಗಾಯ್ತದೆ? ಅಷ್ಟೇ ತಾನೇ, ಕೊಡಿಲಿ ಮೊಬೈಲು, ನಂಗೆಲ್ಲ ಬರ್ತದೆ. ಈ ಮೊಬೈಲ್ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತೀನಿ, ಕೊಡು ಕೊಡು. ಯೂಟ್ಯೂಬ್ ಮಕ್ಕ ಕೊಡಿ ಈ ಕಡೆ ಮೊಬೈಲ್ನ.
ಲೇ ಗೂಬೆ ಕಣ್ಣೋಳೆ, ಐರಾವತನ ತಲೆ ಮೇಲೆ ಇಟ್ಕೊಂಡು ನಿಂತಿದ್ಯಲ್ಲ, ರೀಲ್ಸ್ ರೀಲ್ಸ್ ಮಾಡ್ಬೇಕು, ಇಳ್ಸು ನೀನ್ ಐರಾವತನ. ಲೇ ನಾಯಿ ನನ್ ಮಗನೇ ಮಂಜ, ರೀಲ್ಸ್ ಆದ್ರೂ ಮಾಡ್ಕೋ, ಗೂಲ್ಸ್ ಆದ್ರೂ ಮಾಡ್ಕೋ, ನನ್ನ ಯಾಕೆ ಮಾಡು ಅಂತ ಹಿಂಸೆ ಕೊಡ್ತಾ ಇದ್ಯಾ ನೀನು? ಏ ಮರ್ಯಾದಿಂದ ಹೇಳಿದ್ರೆ ನೀನ್ ಕೇಳಲ್ಲ. ಈ ತಲೆ ಮೇಲೆ ಇಟ್ಕೊಂಡಿರೋ ಐರಾವತನ ಮರ್ಯಾದಿಂದ ಕೆಳಗಡೆ ಇಳ್ಸು, ಇಲ್ಲ ನಿನ್ ಜುಟ್ಟೆಲ್ಲ ಎಳದ್ ಬಿಸಾಕ್ತೀನಿ ನೋಡಿ ಇವಾಗ.
ಪಿಂಕಿ, ನಾವೆಲ್ಲ ತುಂಬಾ ಖುಷಿಯಾಗಿದ್ದೀವಿ. ಒಂದು ರೀಲ್ಸ್ ಮಾಡ್ಬಿಡು, ಏನೂ ಆಗಲ್ಲ. ಆ ಬಟ್ಟೆ ಬ್ಯಾಗ್ನ ಆ ಕಡೆ ಇಟ್ಬಿಟ್ಟು ಬಾಯಿಲಿ.
ಲೇ ನನ್ನ ನೋಡಿದ್ರೆ ಹಿಂಗ್ ಎದರ್ಕೋಬೇಕು ಯಾವಾಗ್ಲೂ ನೀನು, ಹಿಂಗೆ ಮೇಂಟೈನ್ ಮಾಡ್ತಾ ಇರು.
ಆದ್ರೂ ಎಲ್ಲೋ ಮಿಸ್ ಹೊಡಿತಾಯ್ತಲ್ಲ ಈ ಬಾಯಿ ಬಡ್ಕಿ ಶಾಂತಮ್ಮ, ಎಲ್ ಬಿಸ್ ಸಾಯ್ತಾವಳು? ಇಷ್ಟೆಲ್ಲ ಮನೆ ಮುಂದೆ ನಿಂತ್ಕೊಂಡು ಬಡ್ಕತಾ ಇದೀವಿ, ಈಚೆಗೆ ಬಂದೇ ಇಲ್ವಲ್ಲ ಇವಳು. ಲೇ ಮಂಗಮ್ಮ, ರೆಡಿಯಾಗಿ ನಿಂತಿದೀವಿ, ಸಾಂಗ್ನ ಆನ್ ಮಾಡು ಬೇಗ. ಏ ಮನೆ ಆಳಿ, ಏ ರಾಜಮ್ಮ, ನಿನ್ನ ಸತ್ತಾಗ ಎತ್ಪಿಸಾಕಕ್ಕೆ ನಾನು ರೆಡಿಯಾಗಿ ನಿಂತಿದ್ದೀನಿ ಕಣಲೇ.
ಮಂಗಮ್ಮಜ್ಜಿ 1 2 3 ಸ್ಟಾರ್ಟ್ ಅಂತ ಹೇಳು, ಅವಾಗ ನಾವು ಡ್ಯಾನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಏ ಗೂಬೆ ನನ್ನ ಮಗನೇ ಮಂಜ, ಆ ಮಂಗಮ್ಮಜ್ಜಿ ಒಂದು ಕ್ಲಾಸ್ ಓದಿಲ್ಲ, 1 2 3 ಎಲ್ಲಿ ಹೇಳ್ತೈತೆ, ಬಾಯಿ ಮುಚ್ಕೊಂಡು ಡ್ಯಾನ್ಸ್ ಆಡು. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹೊಡಿತು ಲಗೋರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ದೇವರೇ ಏನೋಲೆ ಇವಳು ಚಂದಿರನ ಕೊನೆ ಮಗಳೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲೇ ಹೊಡಿದ್ಲು ಲಗೋರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಹುಚ್ಚ ಮುಂಡೆವು, ಆ ತಲೆಯಲ್ಲಿ ಒಂಚೂರು ಬುದ್ಧಿ ಇಲ್ಲ, ಕತ್ತೆ ಕುಂದಂಗ್ ಕುಣಿತಾವ್ರೆ. ಆ ಇವು ಸಂತೆಲಾದ್ರೂ ಕುಣಿದಿದ್ರೆ 1 ರೂಪಾಯಿ 2 ರೂಪಾಯಿ ಹಾಕಿರೋರು, ಇಲ್ಲಿ ಬಂದು ಕುಣಿತಾವ್ರೆ.
ಯವ್ವಾ, ಇದೇ ನನ್ ಮನೆ ಬಾಕಲ್ ತಕ ಬಂದು ಹಿಂಗೆ ಡ್ಯಾನ್ಸ್ ಮಾಡ್ತಾ ಬಿದ್ದವಲ್ಲ ಇವು, ಇವಕ್ಕೇನ್ ತಿಕ್ಲು ಗಿಕ್ಲು ಹಿಡ್ದ್ಬಿಡ್ತಾ? ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಹೊಡೆದ್ರೆ ಲಗೋರಿ ಫೀಲಿಂಗ್ ಅದ್ದೂರಿ. ಏ ಕಣ್ಮಂಜ ಬಿಡಲೇ, ಎತ್ಗಿ ತಾಕ್ಬಿಟಿಯಾ, ಬುಡಗಿಡ ಹೊಡೆದಾಕ್ಬಿಟಿಯಾ, ಬಿಡಲೇ ನನ್ನ.
ಏ ಮನೆ ಆಳಿ ಶಾಂತಮ್ಮ, ಎಲ್ಲ ಹಾಳಾಗೋಗಿದ್ದೆ? ಅವಾಗಿಂದ ನಾವ್ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿ ರೀಲ್ಸ್ ಮಾಡ್ತಾ ಇದೀವಿ, ಅವಾಗಿಂದ ಬಡ್ಕತಾ ಇದೀವಿ, ಎಲ್ಲಿ ಸಾಯಕ್ ಹೋಗಿದೆ ನೀನು?
ಏ ರಾಜಮ್ಮಜ್ಜಿ, ನಾನು ಹೊಲ್ತಕ್ ಹೋಗಿ ಇವಾಗ ತಾನೇ ಬರ್ತಾ ಇದ್ದೀನಿ, ಇದೇನು ತಿಕ್ಲು ತಿಕ್ಲು ತರ ನನ್ನ ಮನೆ ಬಾಕಲ್ ಕುಣಿತಾ ಇದ್ರ ಅಂತ ನನ್ಗೆ ಕನ್ಫ್ಯೂಸ್ ಆಗಿ ನಿಂತಿದ್ದೀನಿ.
ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಇವತ್ತು ಒಳ್ಳೆ ರೀಲ್ಸ್ ಮಾಡಿದ್ದೀನಿ, ನೋಡೋದನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಈ ಗೂಬೆ ಈ ಶಾಂತಮ್ಮ ನೋಡಿ ಹೊಟ್ಟೆ ಉರ್ಕತ್ತಲೆ ಅಂದ್ರೆ ಎಲ್ಲ ರೀಲ್ಸ್ ಮುಗಿದ್ಮೇಲೆ ಇವಾಗ ಈ ತಲೆನ ಅಳ್ಳಾಡ್ಸ್ಕೊಂಡು ಬಂದವಳಲ್ಲ ಇವಳು. ಜಸ್ಟ್ ಮಿಸ್ ಆಗೋಯ್ತು ನಾನು ಮಾಡಿದ ರೀಲ್ಸ್, ಏನಕ್ಕೂ ಪ್ರಯೋಜನ ಇಲ್ದಂಗೆ ಆಗ್ಬಿಡ್ತು. ಇವಳು ಹೊಟ್ಟೆ ಉರ್ಸಾರ ಅಂದ್ರೆ ನಾನು ಹೊಟ್ಟೆನೇ ಉರ್ಸ್ಬಿಟ್ಲು ಇವಳು. ಮುಂದೆ ಇದೇ ರೀತಿ ಒಳ್ಳೊಳ್ಳೆ ಕಾಮಿಡಿ ವಿಡಿಯೋ ಬರುತ್ತೆ, ನೋಡೋದನ್ನ ಮಿಸ್ ಮಾಡ್ಕೋಬೇಡಿ. ಮಂಗಮ್ಮನ ಇನ್ನ ಯಾವ ರೀತಿ ಆಟ ಆಡಿಸ್ತೀನಿ ಅಂತ ನೋಡ್ತಾನೆ ಇರಿ. ಹಾಗೆ Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಪ್ಪ. ನಿಮ್ಮನೆ ಯೂಟ್ಯೂಬ್ ರಮಕ್ಕಂಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ. ಬರ್ಲೇನಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.